ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೆ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಾಕಂತೀನಿ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ವು, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಾವು ಇವತ್ತು ಹಾಯ್ ಹೇಳಿ, good morning.
Hi, good morning.
So ನಾಟಕ ನೋಡಿ ಎಷ್ಟು ಗಂಟೆಗೆ ಬಂದ್ರಿ?
ಎರಡು ಗಂಟೆ ಎರಡು ಹದಿನೈದಕ್ಕೆ.
ನಾವೊಂದು ನಾನು ಎರಡು ಗಂಟೆಗೆ ಬಂದೀನಿ.
ಹ್ಞೂ, ನಾ ಎರಡು ಹದಿನೈದಕ್ಕೆ ಬಂದೆ.
ಮೊದಲು ನಾನು ಬಂದೆ, ನಂಗೆ ನಿದ್ದೆ ಬಂದಂಗೆ ಆತು. ಮತ್ತು ಇವತ್ತು ಬೆಳಗಕ್ಕೆ ಹೋಗೋದೈತಿ, ಮತ್ತು ನಿದ್ದೆ ಗೆಡ್ದಾಗತ್ತಂತಂದು ಸಾಕಂತ ಬಂದುಬಿಟ್ಟೆ.
ಹ್ಞೂ, ಸೋಲ್ಕೊಂತ ಬಂದೆ.
ಅಷ್ಟರ ಆಗ ಬಂದ್ರೇನ?
ಹ್ಞೂ, ಅವಾಗ ಬಂದೆ.
ಹ್ಞೂ, ಎರಡು ಗಂಟೆ ಆಗಿತ್ತು. ಅವ್ವ ಬಂದಾಗ ಎಚ್ಚರಿದ್ದೆ, ನೀ ಬಂದಾಗ ಎಚ್ಚರ.
ಅವಾಗ ಬಂದೆ ನಾವು ಅವನು ಸ್ವಲ್ಪ.
ಹ್ಞೂ, ನೀನು ನಾನು ಕೋದಿ ಹೊಚ್ಕೊಂಡಿಲ್ಲ, ಊಟಕ್ಕೆ ಕೋದಿ ತಾನ ಹೊಚ್ಕೋಬೇಕು.
ಹ್ಞೂ, ನಂದು ಕೋದಕ್ಕೆ ತೊಚ್ಕೊಂಡು ಬಂದು ನನಗತ್ಯಾ
ನಿನ್ನ ದೇವ ಹಾಕಿದ ದೇವ
ಹ್ಞೂ ಅಕ್ಕಿ ಚಲೋ.
ಯಾರಿಗೆ ಕೊಳ್ಳಾರ ನನಗೆ ಸಾಲ ಅದಾವ
ಇಬ್ಬರು ಹಚ್ಕೋಬೋದು ಲವ್ವ.
ನೋಡ.
ಅಲ್ಲೈತಲ್ಲ ದೊಡ್ಡ ಕೋದಿಗೈತಿ, ಇಬ್ರು ಹಚ್ಕೊಂಡ್ ಮಕ್ಕೋರೆ ತಂದು ಹೋದ್ಲು ಹೊಚ್ಕೊಂಡೆ.
ಅತ್ತಿಯಲ್ಲ,
ನಮ್ಮ ಅಕ್ಕ ಬಂದ, ನಮ್ಮ ಅಕ್ಕಗೆ ಒಂದೊಂದು ಪಿಕ್ಸ್ ಅಂತ ಒಂದು ಇಡ್ಬೇಕಿಲ್ಲ. ನಿಂದು ಹೆಂಗೆ ಇಟ್ಕೊಂಡಿ ನೋಡಿ ನೀನು.
ನೀವು ಅದು ತಗೋಬೇಕಿಲ್ಲ ಅಲ್ಲಿ ಬ್ಯಾಗ್ ಹೋಗಿ ಹೋಗಿ ನೋಡಿ.
ತಗೊಂಬಂದು ಕೊಡ್ಬೇಕಿಲ್ಲ ನೀ ಅಕ್ಕಗ.
ಹ್ಮ್,
ಇದು ಈ ದೊಡ್ಡ ಮೇಡಮ್ ಅವ್ರು ನೋಡಿ ಇಲ್ಲಿ ಮಕ್ಕೊಂಡ್ರಿ ಇನ್ನು. ಹಾಂ, ನಿದ್ದೆ ಹೊಡ್ಯಾಕತ್ತಾರ. ಇಲ್ಲಿ ಮಗಳು ನಿದ್ದೆ ಹೊಡ್ಯಾಕತ್ತಾಳ, ತಂಗಿ ನಿದ್ದೆ ಹೊಡ್ಯಾಕತ್ತಾಳ. ಇನ್ನು ನಮ್ಮ ಅನ್ವಿತ ಇನ್ನೂ ಆಕಿನೂ ಮಕ್ಕೊಂಡ. ದಿನ ನಾ ಏಳಕ್ಕಿಂತ ಮೊದ್ಲ ಇಬ್ರು ಹೇಳ್ತಿದ್ರು, ಇವತ್ತು ನಾ ಎದ್ದಿಂದ ಇಬ್ರು ಎದ್ದಾರ.
ನೀ ಜ ನೀ ಜಲ್ದಿ ದಿದ್ದಿ ಬಿಡ್ದಿ.
ಇವತ್ತ ನಾಟಕ ನೋಡ್ಯಾಳ ಅನ್ವಿತ.
ಆಕಿ ಎಷ್ಟು ಗಂಟೆಗೆ ಬಂದಾಳ್ರಿ?
ಅಯ್ಯ, ಆಕಿನ ಅವಾಗ ಬಂದ, ಆಕಿನ ಅವಾಗ ಬಂದ.
ಆಗ ಕರ್ಕೊಂಬಂದ್ರೇನ?
ಹ್ಮ್, ಅವಾಗ ಕರ್ಕೊಂಡ್ ಬಂದೆ.
ನೀವು ಕೂಡ ಬಂದಿಲ್ಲ?
ಹ್ಮ್, ನಮ್ಮ ಮುಂದನ ಬಂದ. ಆಕೆ ಎದ್ದು ಬಂದಿನ, ನಾ ಎದ್ದು ಬಂದೆ.
ಆಕಿ ಅಂಕರ್ ನಮ್ಮ ಎಲ್ಲರಿಗಿಂತ ಊರು ಮುಂಚೆಗೆ ಹೋಗ್ಯಾಳ ನಾಟಕ ನೋಡಕ್ಕೆ.
ನೀ ಬಂದಿದ್ದ ನೀ ಬಂದಿದ್ದು ಗೊತ್ತಿಲ್ಲ, ಆಕೆ ಬಂದು ನನ್ನ ಮಗಳು ಮಕ್ಕೊಂಡಿದ್ದು ಗೊತ್ತಿಲ್ಲ.
ಹ್ಮ್, ಆಕೆ ಬಂದ್ ಮಕ್ಕೊಂದ ಅಲ್ಲ, ಅವಾಗ ಬಂದೆ ನಾವು.
ನಿಮ್ಮ ಜೋಡಿನ ಬಂದಾಳ.
ಹ್ಮ್
ಪೂರ ನಾಟಕ ನೋಡ್ಯಾಳ, ಈಗ ಫುಲ್ ನಿದ್ದೆ ಹೊಡಿತಾಳ. ನಮ್ಮ ಏನು ಮಾಡೋದು ಇವತ್ತು ನಾಷ್ಟ?
ನಾಷ್ಟ ಮತ್ತು ಅದು ಉಪ್ಪಿಟ್ಟು ಮಾಡೋಣ, ಅವಲಕ್ಕಿ ಮಾಡೋಣ ಹೇಳು.
ಏನು ಮಾಡ್ತಾರೆ ನೋಡ್ರ, ನಿಮ್ಮ ಗಾವು ಬಂದಿದ್ದು ಮಾಡ್ರಿ.
ಹ್ಮ್ ಗೋ ಬಂದಿದ್ ನೋಡ್ರಿ.
ಮೊನ್ನೆ ಅವಲಕ್ಕಿ ಮಾಡೈತಿ, ನಿನ್ನೆ ಉಪ್ಪಿಟ್ಟು ಮಾಡೈತಿ, ಇವತ್ತ ಇವತ್ತು ಉಪ್ಪಿಟ್ಟು. ಹ್ಞೂ,
ಉಪ್ಪಿಟ್ಟು ತಿನ್ನಲ್ಲ ನಾವು ನಾವು ಅದನ್ನ ಹಚ್ಚು.
ಯಾಕೆ ತಿನ್ನಲ್ಲ? ಯಾಕೆ ತಿನ್ನಲ್ಲ?
ನೀರ ಬಂದಿಲ್ಲ.
ಈಗ ಅವ್ನು ಇದಕ್ಕೆ ಹೆಚ್ಚಕತ್ತೀವಿ.
ನಾಷ್ಟ ಕೆಚ್ಚಾಕತ್ತಿ ಮತ್ತು ಅದನ್ನ ಹೇಳ್ರಿ, ಏನು ಮಾಡ್ಬೇಕು?
ಏನು ಮಾಡ್ತಾರೆ ನೋಡ್ರವ, ನಂಗೇನು ಗೊತ್ತು.
ಎಣ್ಣೆ ಮನ್ಯಾಗ ಐತೆ ನೋಡು. ಹ್ಞೂ,
ನಾನು ಅರ್ಬಿ ಎಲ್ಲ ತೆಗೆದಿಟ್ಕೊಂತೀನಿ.
ಇದನ್ನ ಎದಕ್ಕೆ ಹಾಕ್ಲಿ ನೀರು?
ನೀರು ಬೇಕು.
ನೀರು ಬಂದ ಅನ್ಸಮಿತ್ರ.
ನೋಡ್ಬೇಕು.
ಹಡಗಲ್ಲಿ ಹೊಳಿ ಕಾಣಿಸ್ಬಿಟ್ಲು.
ನಮಗೂ ಒಂದು ಜೋಡ ಒಮ್ಮೆನೇ ಎರಡು ಬರ ಇಟ್ಕೊಂಡಿದ್ನಿನ.
ಹೊಳಿ ಕಾಣಿ ಹೊಳ್ಯಾಗ ಕಳ್ಕೊಂಬಂದ್ಬಿಟ್ಲು ಅವಳು.
ಯವ್ವ,
ಅವಾಗ ಹೊಳಿಗೆ ಹೋಗ್ತಿದ್ವಿ ಒಗ್ಯಾಕ. ಹೊಲನ ಮನೆ ಹೊಲ ಬೋರ್ ಹಾಕ್ಸಿತ್ತು, ಬೋರಿನ ಪೂಜೆ ಇತ್ತಲ್ಲ ಬೇ.
ಹ್ಞೂ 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 ಹ್ಞೂ
ಹ್ಞೂ, ನಾನು ಮತ್ತು ಯಾರ್ಯಾರ ಹೋಗಿದ್ವಿ.
ಅವತ್ತನ ಅದು.
ಲಕ್ಷ್ಮಕ್ಕ ನೀವು ಹೋಗಿದ್ರನ?
ಹ್ಞೂ,
ಹೊಳಿ ಕ ಹೋಗ್ಯಾಕ ಹೋಗಿ ಹೊಳಿ ಅಲ್ಲೇ.
ಹಿಂಗೆ ತಿರಿ ಹಿಂಗೆ ಬಡ್ದಿನಲ್ಲ, ಅದು ಎದ್ರದ ಸೀರೆ ಹೋಗ್ಬಿಟ್ಟೈತಿ.
ಅದು ಸೆರಗಿ ಸೆರಗಿನ ಕೂಡ ಹೊಳ್ಯಾಕ ಹೋಗ್ಬಿಟ್ಟೈತಿ.
ಇನ್ನು ಮ್ಯಾಗಿಂದ ಹೋಗೈತಿ, ಬುಡ್ಕಿಂದ ಹೋಗಿಲ್ವ ಪುಣ್ಯಕ್ಕೆ.
ಹ್ಞೂ ಈಗ ಹೋಗುದಾರ ತಿಳಿ.
ಬುಡ್ಕಿಂದ ಹೋಗಿತ್ತ ಭಾಳ ಹೋಗ್ಯದ ಬಂಗಾರ.
ನಾನು
ಮ್ಯಾಗ ಬೋರ್ ಹಾಕ್ಸಿದ ಬೋಪ್ಲಿಂಗ್.
ಅವಾಗ ಅದು ಕಳೀತು.
ಹ್ಞೂ, ಅವ ನೆನಪೈತ್ ನನಗೂ ಬೋರ್ ಓಪನಿಂಗ್ ಮಾಡಿದ್ದು.
ಅವಾಗ ನನಗೂ ಮುತ್ತು ಭಿಕ್ಷೆ, ತನಗೂ ಮುತ್ತು ಬಿಗಿಸ್ಕೊಂಡ್ಬಿಟ್ಟ. ನಂಗೆ ಅದು ಇಷ್ಟನೇ ಇದ್ದಿದ್ದಿಲ್ಲ. ನನಗೆ ಯಾಕೆ ಮುತ್ತು ಭಿಕ್ಷೆ ಅಂತ ನಾನು ಅದಕ್ಕೆ ಜಗಳ ತಕ್ಕೊಂಡಿದ್ದೆ. ನಂಗೆ ಇಷ್ಟ ಇಲ್ಲ ಅಂದ್ರೆ ಹಾಕ್ಕೊಂಡಿದ್ದೆ ಅವನ್ನ.
ಮತ್ತೆ ಎದಕ್ಕೆ ಹಾಕೋಬೇಕು ಇಷ್ಟ ಇಲ್ಲ ಅಂದ್ರೂ.
ಅಂತ ಚಂದ ಬಿಗಿದಿದ್ರು ಅವನ್ನ.
ನನಗೆ ಮುತ್ತು ಬೀಸ್ಬಿಟ್ಟ. ಕಳೆದು ಮತ್ತು ಅವನ ಕೊಟ್ಟು ಮತ್ತೊಂದು ಜೊತೆ ಕಿವಿಯಂತ ಒಂದು ಕಿವಿಯನ್ ಬಂದು ಒಂದು ಕೊಟ್ಟು ಒಂದು ತೊಗೊಂಡು ಏನಕ್ಕೆ ಕಾಲೇಜ್ ಬುಗುಡಿ ತೊಗೊಂಡು ನಿತನಾರು ನಾಡ್ದ ತೊಗೊಂಡಿದ್ನ, ನೆನಪಿಲ್ಲ ಯಾರು ನಾಡ್ದಾಗ ಅಂತಂದು.
ಯಾಕಮ್ಮ ಯಾಕ ಮಾಡಿದಂತಲ್ಲ
ಈ ಬತ್ತಿ ಐತೆನ ಬೇ ತರ್ಸಿರಿ.
ಇರ್ಬೇಕು ನೋಡು ತಗೊಂಡು.
ನಮ್ದು ಇದೇ ಆಗೈತಲ್ಲ, ಹಚ್ಚೋದನ್ನಲ್ಲ ಅದು.
ಕಂಬಲ್ಗೈ ಮುಟ್ಟಬಾರ್ದು, ಗೆಬರ್ಬೇಕು ಹೊಳ್ಳೆ ಒಂದು.
ಇಲ್ಲ, ಹೊಸದಿದ್ದಾಗ ಹತ್ತಲ್ಲ ಅದು. ತಂಬ್ಳಿಗೆಲ್ಲ ಮುಟ್ಟಬಾರ್ದು ಬಿಡು, ಗೊತ್ತೈತಿ. ಹೊಸದಿದ್ದಾಗನ ಹತ್ತಿಲ್ಲ, ಚಲೋನೇ ಇಲ್ಲ. ಎರಡು ತೊಗೊಂಡೋಗಿ ಎರಡು ಚಲೋ ಇಲ್ಲ ಇವತ್ತಿ.
ಯಾಕಲ್ ಬಿಡು ಮತ್ತೆ.
ಆಯಪ್ಪ, ಎಷ್ಟು ಗಂಟೆ ಮಟ್ಟ ನೋಡಿದ್ದಿ ನಾಟಕ?
ನಾಟಕ ಪೂರ ನಾಂದಿ ಅನ್ಸೇ ಬಂದಿನಿ ನಾನು.
ಯವ್ವ, ಎಷ್ಟು ಗಂಟೆ ಮುಗ್ದೈತಿ?
ನಾಟಕ ಏನ್ ಮುಗಿಲ್ಲ ನಾಟಕ.
ಅಯ್ಯ, ಇನ್ನ ಮುಗ್ದಿಲ್ಲ, ಅರ್ಧ ನಾಟಕನೂ ಹೋಗಿಲ್ಲ ಅದು.
ಹಾ,
ಅದಕ್ಕ ನೋಡಿದೆ ಎದ್ದು ಟೈಮ್ ಅಯ್ಯಯ್ಯ ನಾಟಕ ಏ
ಹಾ,
ನಾಟಕ ಪೂರ ಮುಗ್ದಿಲ್ಲ.
ಮುಗ್ದೇ ಬಿಟ್ಟದ ಏನ್ ಲಗುನ ಅಂತಂದೆ.
ಇಲ್ಲ, ನಾಟಕ
ಹೋಯ್ತು ಹೋಗಿಲ್ಲ.
ನೀ ಸತೀಶ
ಇಲ್ಲಿ ಎದ್ದು ಕುಂತಿದ್ರಲ್ಲ, ಅವಾಗ ಮುಗಿದಿತ್ತದ ನಾಟಕ.
ಆ ಏನ
ಅರ್ಧಕ್ಕಾಗಿ ನಿಂದಿರ್ಸಿದ್ರ.
ಅವ ತುಂಬಾ ರೈತನ ಹೆಂಡತಿ ಲಗ್ನ ಮಾಡಿದ್ರು, ನಾಟಕ ಮುಗಿಸಿದ್ರು.
ಹಾ ಹಾ ಮತ್ ನಾನು ಅಲ್ಲೇ ಇದ್ದೆ ಅವಾಗ, ರೈತನೇ ಹಾಡ ಆಡಿದ್ರಲ್ಲ ಒಟ್ರು ಸೇರಿ, ಅಲ್ಲೇ ಇದ್ದೆ ಅವಾಗ.
ಹಾ, ನಾಟಕ. ಹಾ ಹಾ ಹಾ, ಅದು ಮುಗಿಸಿದ ಕೂಡಲೇ ಹೊಳ್ಳಿ ಮತ್ತೇನಿಲ್ಲ, ಎರಡು ಹಾಸ್ಪಿಟ್ಲು.
ಅದನ್ನ ಮಾಡಿ ಮತ್ತೆ ಹಾಸ್ಪಾಟ್ ಮಾಡಿದ್ರು ನೋಡು, ಅವಾಗ ಅಲ್ಲೇ ಇದ್ದೆ ನಾನು.
ಹಾ,
ಸತೀಶ ನೀವು ಹೋಗಿಲ್ಲ?
ಆಟ ಮುಗಿಸ್ಯಾರ.
ನಾ ಒಂದು ತಟಕರ ಹೋಗಿ ನೋಡಿ ಬಂದೀನಿ, ಒಂದೂವರೆ ಮಟ ನೋಡಿ ಬಂದೀನಿ, ಹನ್ನೆರಡಕ್ಕೆ ಹೋಗಿ
ಆ ಜಾತಿ ಒಂದು ಲೈಟ್ ಅದು ಯಾರು ಅನ್ಕೊಂಡು ನಾನು ಲೈಟ್ ಹಾಕ್ತಾರೆ.
ಒಟ್ಟು ದೇಡ್ ತಾಸು ನೋಡಿ ಬಂದೀನಿ ನೋಡ.
ಚಲೋ ಆದ್ರೆ ಹೆಂಗ್ ಚಲೋ ಆಗ್ಬೇಕ?
ಏಯ್, ಲೈಟ್ ಹಾಕ್ತಾರ.
ಏನ
ಎಲ್ಲಾ ಮುಗಿಂದ ಸನ್ಮಾನ ಆಗ್ಬೇಕ.
ಏ ನೀರ್ ಕುಡಿ ಅರ್ವಿನ.
ಮುಗಿಕು ಮೊದಲ ಸನ್ಮಾನ ಮಾಡ್ಕೊಂಡ್ ಅವ್ರನ್ನ ಕಳ್ಸ್ಯಾರ, ಇಲ್ಲಿ ಕುಂದ್ರಸ್ಯಾರ ಬರೋರ್ಲ.
ಹ್ಮ್ ಉಲಪ್ಪನ ಪೂರ ನೋಡು ನೋಡ ಅನ್ಸತ್ತ ಮುಗಿ ಮಟ್ಟ ಅವನು.
ಅಯ್ಯ ಮಾತ್.
ಹಾ, ಇದ್ದವ ಅಲ್ಲೇ ಇದ್ದ ನಾ ಬಂದಾಗ.
ಅಯ್ಯೋ, ಅವನು ಮುಗಿ ಮಟ ಮುಗಿ ಮಟ ನೋಡ್ತಾನ ಅವನು.
ಹ್ಮ್ ನಮ್ಮ ಅಪ್ಪನ ಮುಗಿ ಮಟ್ಟ.
ಅವನು ಕಣ್ಣು ಕಣ್ಣ ಹಚ್ಚುದಿಲ್ಲ.
ಇಲ್ಲ, ನಾ ಬರ್ತಿ ಬರ್ತಿದ್ದೆ.
ಎಲ್ರು ಸುಮ್ ಕುಂತಿದ್ರ ನಾ
ಸುಮ್ಮನೆ.
ಹಾ
ಹಿಂಗ್
ಟೈಮ್ ನೋಡಿದೆ ಆಡೆ ಹುಡುಗರು.
ನೀ ಎಲ್ಲಿ ಕುಂತಿದ್ಯಪ್ಪ? ಎತ್ತ ಕುಂತಿದ್ದಿ?
ಮುಂದ ಕುಂತಿದ್ದವ, ಮುಂದ ಕುಂತಿದ್ದವ.
ಆಯಪ್ಪ, ನೀನು ಮುಂದೆ ಕುಂತಿದ್ದೀನ?
ಆಗ
ಓಕೆ.
ಹಾ,
ಅವ ಮಾಲ್ ಮಾಲ್ನಾರ ಗುಡಿ ಹನುಮಂತರ ಕಟ್ಟಿ ಒಂದು.
ಆಡ್ ದೂರ ಕುಂತ ಹೆಂಗ್ ನೋಡ್ತಿ? ಎಲ್ಲಾರು ಸುತ್ತಾರ್ದ ನಿಂತು ಬಿಟ್ಟಿರ್ತಾರ. ನೀ
ಅಯ್ಯೋ,
ಹಾ,
ನಾಟಕದ ಬ್ಯಾನರ್ನ್ಯಾಗ ಅವರು ಅದಾರ ಹಂಗ
ಬ್ಯಾರೆ ಹುಡುಗರು.
ನಾಟಕ ಹೆಂಗ ಆಗೈತಿ ಏನು ಅಂತ ಫುಲ್ ಇಲ್ಲೆಲ್ಲ ಡೀಪ್ ಡಿಸ್ಕಷನ್
ಆಡ್ಯಾರ ಆಡಾರ ತೋರಿಸ್ತೀನಿ ಇರು.
ಇದ್ರ ಅದ್ರಾಗ ಪಾತ್ರ ಮಾಡ್ಲಾರ್ದ
ಮಾಡಕತ್ತಾರ ನೋಡ್ರಿ.
ಚಿಕ್ಕಮ್ಮನಿ ಯಾವಾಗ ಬಂದಿ?
ಹಾ,
ಉಳ್ದಾರ ಅವು ಪಾತ್ರಗಳ.
ಇವ್ರು ಎರಡು ಗಂಟೆಗೆ ಬಂದ್ರ ನಾ ಒಂದುವರೆಗೆ ಬಂದೀನಿ. ನಮ್ಮ ಚಿನ್ನಿ ಎದ್ದು ಜೊಳಗೆ ಆಡಕತ್ತಾವ ನೋಡ್ರಿ.
ಅವ್ರು ನಾಟಕ ಸ್ಟಾರ್ಟ್ ಮಾಡೋದ ಒಂದ್ ಹನ್ನೆರಡು ಗಂಟೆಗೆ ಮಾಡ್ರಪ್ಪ.
ಹನ್ನೆರಡು.
ಇವ ಅಣ್ಣ ಇನ್ನೇನು ಇವ
ಹಾ, ಹೋದ್ರಿ, ಗುಡ್ ಮಾರ್ನಿಂಗ್ ಅಂತ
ಅವ
ಬಂದೇ ಇಲ್ಲ, ನೋಡೇ ಇಲ್ಲ, ಬಂದೇ ಇಲ್ಲ,
ಹೇಳ್ರಿ, ಹೇಳ್ರಿ.
ಅವ ಬಂದ ಬಂದಿಲ್ಲ ಅವ.
ಬಂದಿಲ್ಲಲ್ಲ.
ಹಾಯ್ ಗಾಯ್ಸ್, ಗುಡ್ ಮಾರ್ನಿಂಗ್ ಅನ್ರಿ. ನನ್ನ ಎತ್ಕೊಂಡವಲ್ ರೋಜ್ ಒಗ್ಯಾಗ ಬಿಟ್ರಂತೇನ? ಆ
ನಾಲ್ಕು ಸರಿ, ಯಾರ ಸರಿ.
ನಾ ಹೋತಾನ ಸರಿ.
ಅವ ಬೇಕಾಗಿ ಮಗ ಬೇ.
ನಾನಿ ನಾ
ಬಿಡು, ಏನಾತು?
ಇವತ್ತ ಹನ್ನೆರಡು ಮಾಡ್ತಾಳ.
ಬರ್ರಿ.
ಅದ್ನ ಹಾಕಕತ್ತೀನಿ ಈಗ.
ಮೂವತ್ತು ಸಾವಿರ ಒಂಬತ್ತು ಮೂವತ್ತು.
ಅದ ಹೆಂಗಿತ್ರಿ ನಾಟಕ?
ನಾಟಕ ಚಲೋ ಐತಿ.
ಚಲೋ ಐತ ವಿಡಿಯೋ ಒಳಗ ಅಟ್ಟ ಖರೆ.
ಇನ್ನ ಈಗ ಚಲೋ ಇಲ್ಲ ಅಂತ ಅಂದೇಳಿ ಈಗ ಚಲೋ ಐತ ಅಂತ ಹೇಳಕತ್ತಾರ ಇವ್ರು. ಅದ್ರಾಗೇನ ನಾ ಮನ್ಸಿಗೆ ಹೆಂಗಿರ್ತಂಗ ಹೇಳ್ಬೇಕ ಅದೇ.
ನೋಡಲ್ಲಿ ನೋಡಲ್ಲಿ.
ಉಯ್, ಎಲ್ಲೆ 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 ಎಲ್ಲೆ
ಹಾಳ್ ನೋಡು ಆಟ ನೋಡಕ್ಕಿದ
ವನಿತಾ.
ಹೆಂಗ್ ಬಗ್ಗೆ ನೋಡ ಆಟ ನೋಡಕ್ಕಿದ ನೋಡಲ್ಲಿ ಹೆಂಗ್ ಬಗ್ಗೆ ನೋಡ್ತಾ.
ನೋಡ್ಬೇ ಹೋಯ್ಕಿತ.
ಹೆಂಗ ಮಾಡ್ತಾವಳು?
ಯಾರವ್ರ?
ನಿಮ್ಮ ಮಮ್ಮಿ ಏನಾಕಿ ಕರೀದು?
ಹ್ಮ್
ಹಾ, ಹೌದರಿ.
ಹ್ಮ್ ಗುಂಡಕ್ಕ ಅಲ್ಲೋಡ, ಅಲ್ಲೇ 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 ಅಲ್ಲೇ.
ಹಾ ಹಾ.
ಹುಳ ಬಂದು ಚಿನ್ನಕ್ಕ ಉಪ್ಪು ಕೊಡವ ನಂಗ.
ಪೂರ ತೋರ್ಸಿದೆ.
ನೀ ಕೊಡು, ಆಕಿ ಕೊಡ್ತಾವಳು.
ಹ್ಮ್, ಹಿಂಗ ಉಪ್ಪ ಕೊಡ್ತೀನಿ. ಯಾವಾಗ ಕೊಡುತ್ತೀನಿ ಉಪ್ಪ ನಂಗ? ಹಾ ಹಾ, ಅವ್ವ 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 ಅಂತಾಳ, ಅಜ್ಜ ಅಂತಾಳ.
ಒಂದ್ ಸಾವಿರ ರೂಪಾಯಿ ಕೊಡ್ಬೇಕ ಅಕ್ಕಿ ಅವ್ರು ಕೊಟ್ಟು.
ಅಪ್ಪ ಅಂದ್ರ ನಿನ್ನೆ ಮಮ್ಮಿ ನೀನ್.
ಹೌದು, ಅಪ್ಪನೊಂದು ಈಗ ಚಿನ್ನಿ ಮಾತು ಕಲ್ಯಾಕಂತೀವ ಅಂತೂ.
ಹ್ಞೂ, ಹಳೆ ಅವ್ರು ಮಾತಾಡೋಕೆ.
ಇವತ್ತು ಬರೀ ಚಾ ಕುಡಿದನೆ ಇವತ್ತು?
ಬಚ್ಚ ಒಣಚ್ಚ
ಬರೀ ಚಾದ ಆದ್ರ ನಾವು ಅಲ್ಲವ, ನಾವು ಏನಾರ ಇದ್ರಟ ನಮ್ಮ ಚಾ.
ಒಣಚ್ಚ.
ನೋಡ್ ಚಿನ್ನಿ, ಇವತ್ತು ನಿಮ್ಮ ತಾತ ಬ್ರೆಡ್ ಇಲ್ಲದಾಗ ಹಾಲು ತೊಗೊಂಬಂದ ದೌಡು.
ಬಾಬಾ
ಅಷ್ಟು ತೆಗಿ, ಅಷ್ಟು.
ಸ್ವಲ್ಪ ಐತಿ.
ಆ ಗ್ಲಾಸ್ನ್ಯಾಗ ಅಕ್ಕ.
ಚಾ ಕುಡ್ರಿ, ಚಾ ಕುಡ್ರಿ.
ನೀನು ಅರಿವಿನ ಕೊಡ್ತೀನಿ ಬಿಸ್ಕಿಟ್.
ತಿಂತಾರ ಯಾವಾಗ ಕಂಟಿನ್ಯೂ ಹಂಗಿಲ್ಲ,
ಯಾವಾಗ ಒಂದ್ ತಿಂದ್ರ ನಡೀತೈತಿ.
ಕಂಟಿನ್ಯೂ ತಿನ್ಬಾರ್ದಪ್ಪ.
ಈಗ ನಮ್ಮೂರಿಗೆ ಯಾವಾಗ ತಿಂದಾವು?
ನಮ್ಮ ಶರತ ಸುಜನರ್ ಕಂಟಿನ್ಯೂ.
ದಿನ ತಿನ್ನಬಾರ್ದು.
ಮತ್ತೆ ಉಷ್ಟ್ರ ಮನ್ಯಾಗು ಎಲ್ಲಾರ ಮನ್ಯಾಗ ಇದ್ದಿದ್ದ ನಮ್ಮ ಮನ್ಯಾಗ.
ಇಲ್ಲ, ಸ- ನಮ್ ಶರತ ಸುಜನರ್ ಕಂಟಿನ್ಯೂ ಬಿಸ್ಕಿಟ್ ಬೇಕ, ಬಿಸ್ಕಿಟ್ ಕೊಡ್ಲಿಲ್ಲ.
ನನಗಿಲ್ಲಪ್ಪ.
ಕೊಡ್ಬೇ.
ಅಲ್ಲೇ ಎರಡು ಕೊಡ್ತೀನಿ ನೋಡಿ, ಕೊಡು.
ಬಿರಟ್ನಿ ಬರ್ಲಿಲ್ಲ, ಬಿರಟ್ನಿ ಬಂದ್ರೆ ತಗೊಂತಿದ್ದೆ.
ಇಬ್ರು ತಗೋರಿ ತಗೋರಿ.
ನಾವಲ್ಲೇ ಬಿಸಿಲು ಅಲ್ರಿ ನಾನು.
ಯಾವ ಗಿರೀಶ, ಒಂದರ ತಗೋ.
ಕಡಿಮೆ.
ಬರ್ಲಿ ಅಂತನ.
ನಮ್ಮ ಅರ್ವಿನ ಇವಾಗ ಚಾ ಹಾಕ್ಬೇಕು.
ಅವಾಗ ಕಡಬ್ ಕಡಬ್ ತಿಂದು ಗರ್ತಿ ಹೋಗ್ಯಾನ ಈಗ ಅವ.
ಭರ್ಜರಿ ಕಡು ಹೊಡ್ದ ಹೋಗ್ಯಾನ ಈಗ.
ಅವು ಬೈತಿ ಸಕ್ಕರೆ ದಾಳ ಏನೋ ಒಂದು ಹಾಕಿ ಕೊಡು.
ಹೋಗ್ಬಿಡು.
ನಾ ತಗೋತೀನಿ. ತಗೋ, ಇದ್ರಾಗ ಅನ್ನ ತಗೋ, ಹಾಕಿಬಿಡು.
ನಾ ತಿನ್ರಿ, ಕಚ ಕಚ ತಿನ್ರಿ.
ಹೋಗಿದ್ದೆ ನೋಡ ಈಗ.
ಐ ಬಿಡ.
ಕಾರ್ ಇದ್ದಲ್ಲಿ ಹೋಗಿ ನೀನು.
ಕಾರ್ ಇಲ್ಲ ಅಂತೀರಿ ಹೋಗಿದ್ದ ಅಂತ ಇಡ.
ಮತ್ತ ಕಾರ್ ಇರ್ಲಿಲ್ಲ ಅಂತ ತಿಂತಿದ್ದಿ ನೀನು.
ಮೆಣಸಿನ್ಕಾಯಿ ಚಾಲೆಂಜ್ ಮಾಡ್ರಿ, ಯಾರು ಜಾಸ್ತಿ ತಿಂತಾರ ನೋಡೋಣ.
ಏ, ನಮಗ್ ಬೇಡಪ್ಪ ಅದ್ರ ಸವಾಸ.
ಯಾಕಪ್ಪ?
ಜಾಸ್ತಿ ಮೆಣಸಿನ್ಕಾಯಿ ತಿನ್ಬಾರ್ದು, ಗ್ಯಾಸ್ಟ್ರಿಕ್ ಆಗತ್ತಾ.
ಹೌದು, ನಂಗೆ ಗೊತ್ತೇ ಇರಲ್ಲ ನೋಡಿ ಈ ವಿಷಯ.
ಹಾ.
ಏನು ಮಾಡೋದು, ನೀ ಹೇಳಿದೆಲ್ಲ ತಿಳ್ಕೊಂಡೆ. ತಿನ್ರಿ ಮತ್ತು ಅಪ್ಪ ಅಮ್ಮ ಮಾತಾಡಕತ್ತಿದ್ರಲ್ಲ, ಮೆಣಸಿನ್ಕಾಯಿ ನೀ ತಿನ್ ನೀ ತಿನ್ ಅಂತೇಳಿ.
ಏ, ನಾವ್ ತಿನ್ನಲ್ಲ ನಾವು.
ಖಾರ ಇಲ್ಲ ಆಗ್ರು ಪೂರ ಒಂದು ತಿಂದ್ರೇನಿಲ್ಲ, ತಿಂದಿಲ್ಲ ನೀವು. ಸೊ ಈಗ ಎಲ್ಲರೂ ಚಹಾ ಕುಡ್ದಿವತ್ತು ನೋಡ್ರಿ, ಚಹಾ ಬಿಸ್ಕಿಟ್ ತಿಂದರು ಎಲ್ಲರೂ ಒಂದೆರಡು. ಈಗ ಇನ್ನು ನಾಷ್ಟ ಮಾಡಬೇಕು. ನಾಷ್ಟಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಟ್ಟಾಳ. ಅದಕ್ಕೆ ಈಗ ಒಗ್ಗರಣೆ ಹಾಕಕ್ಕಂತೀನಿ. ಸೊ ತೆಂಗಿನ ನೀರು ಬಂದಿದ್ದಂಗೆ ಅದಾವು. ಸೊ ನೀರು ಅದು ಹಿಡಿಯಾಕಂತ ನೋಡ್ರಿ ಹೊರಗೆ ಸಣ್ಣ ತಂಗಿ. ಇನ್ನು ದೊಡ್ಡ ತಂಗಿ ಬಜ್ಜಿ ಮಾಡಕ್ಕಂತಂದು ಹಿಟ್ಟೆಲ್ಲ ರೆಡಿ ಮಾಡ್ಕೊಳಕಂತಾಳ. ಆಕಿನ ಗಂಡಗನ ಬಜ್ಜಿ ಬೇಕಂತ ಮಿರ್ಚಿ ಬಜ್ಜಿ. ಮಿರ್ಚಿ ಬೈ ಇಲ್ಲ ಮನೆಯೊಳಗೆ. ಸೊ ನಾಷ್ಟಾಕ ಮೆಣ್ಸಿನ್ಕಾಯಿ ಇರ್ತಾವಲ್ಲ, ಸೊ ಅದ ಬಜ್ಜಿ, ಅದ ಮೆಣ್ಸಿನ್ಕಾಯಲ್ಲೇ ಬಜ್ಜಿ ಮಾಡೋದು ಹೆಚ್ಚವ್ರು. ಸೊ ವ್ಲಾಗ್ನಾಗ ಅದು ನೋಡಿರ್ತೀರಿ, ದಿನ ವ್ಲಾಗ್ ವಾಚ್ ಮಾಡ್ಕೊತ ಇರೋರು. ಆ್ಯಂಡ್ ಮನುಷ್ಯ ಒಂದೊಂದು ಕೆಲಸ ಮಾಡಿರ್ತೀರಿ ನೋಡ್ರಿ. ಒಬ್ರು ಯಾರೋ ವೀವರ್ ಕಮೆಂಟ್ ಹಾಕಿದ್ರು ಈಗ ಒಂದು ಟೂ ಡೇಸ್ ಅಪ್ಲೋಡ್ ಮಾಡಿರುವಂಥ ವ್ಲಾಗ್ ಒಳಗೆ, ನಿಮ್ಮ ಪಾಪ ನಿಮ್ಮ ಸಣ್ಣ ತಂಗಿನ ಎಷ್ಟು ಕೆಲಸ ಆಗ್ತೈತಿ, ಹೆಲ್ಪ್ ಮಾಡ್ರಿ ಅಂತಂದು. ಸೊ ಎಲ್ಲರೂ ಮನುಷ್ಯ ಒಂದೊಂದು ಕೆಲಸ ಮಾಡ್ತೀವಿ, ವ್ಲಾಗ್ನ ಸ್ಕಿಪ್ ಮಾಡ್ಲಾರ್ದ ವಾಚ್ ಮಾಡ್ರಿ, ಗೊತ್ತಾಗ್ತೈತಿ ನಿಮ್ಗನ. ಈಗ ನೋಡ್ರಿ, ನಾನು ಒಗ್ಗರಣೆ ಹಾಕಕ್ಕಂತೀನಿ, ಮತ್ತು ಏನೋ ಸಾರು ಹಿಂಗೆ ಪಲ್ಯ ಮಾಡೋದಿದ್ರು ಅಂದ್ರೆ ನಾ ಮಾಡಿರ್ತೀನಿ. ಮತ್ತು ಅವ್ವ ಕಾಯಿಪಲ್ಯ ಅದು ಹೆಚ್ಚಿಕೊಟ್ಲು, ಚಹಾ ಮಾಡಿದ್ರು. ಮತ್ತು ಈ ತಂಗಿ ಈಗ ಬಜ್ಜಿ ಮಾಡಕ್ಕಂತ ಹೇಳಿ ಎಲ್ಲ ಹಿಟ್ಟು ರೆಡಿ ಮಾಡ್ಬೇಕಂತಾಳ. ಸೊ ಹಿಂಗೆ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಕೆಲಸನ ಮಾಡಿರ್ತೀವಿ. ಬಟ್ಟೆ ತೊಳೆದು ಹಾಕಿದ್ರೆ ಒಬ್ರು ಹಿಂಡ್ತೀವಿ, ಮತ್ತು ಬಾಂಡೆ ತಿಕ್ಕಿದ್ರೆ ಒಬ್ರು ತೊಳಿತೀವಿ, ಇನ್ನೊಬ್ರು ಒಣಾಕ್ತೀವಿ. ಸೊ ಈ ರೀತಿಯಾಗಿ ಎಲ್ಲರೂ ಹಿಂಗೆ ಕೂಡಿದಾಗ ಮನುಷ್ಯಗೊಂದು ಕೆಲಸ ಮಾಡಿದ್ರೆ ಆಗ್ತೈತಿ, ಇಲ್ಲ ಅಂದ್ರೆ ಆಗಂಗಿಲ್ಲ. ಸುಮ್ಮನೆ ಬ್ಲಾಗ್ನ ಎಲ್ಲೆಲ್ಲೋ ಒಂದೊಂದು ಕ್ಲಿಪ್ಪಿಂಗ್ ನೋಡಿ ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ಏನೂ ತಿಳಿಯಂಗಿಲ್ಲ. ಫಸ್ಟಿಂದ ಪೂರ್ತಿಯಾಗಿ ಎಂಡ್ ತನಕ ನೋಡಬೇಕು, ಯಾರು ಏನು ಅನ್ನೋದು ತಿಳಿತೈತಿ. ಸುಮ್ಮನೆ ಎಲ್ಲೋ ಒಂದೊಂದು ಬ್ಲಾಗ್ ನೋಡಿ ಏನೋ ಒಂದು ಕಮೆಂಟ್ ಹಾಕಿ ಜಡ್ಜ್ ಮಾಡಕ್ಕೆ ಬರಬೇಡ್ರಿ, ಯಾರು ಹೆಂಗೆ ಏನೋ ಅಂತೇಳಿ. ನಾ ಏನು ಅನ್ನೋದು ನನಗೂ ಗೊತ್ತೈತಿ, ನಮ್ಮ ಮನೆಯವ್ರಿಗೂ ಗೊತ್ತೈತಿ, ನಮ್ಮ ಮನೆಯವ್ರು ಏನು ಅನ್ನೋದು ನನಗೂ ಗೊತ್ತೈತಿ. ಸೊ ಊರಿಗೆ ಬಂದಾಗ ಒಟ್ಟು ನಾವು ಮೂರು ಮಂದಿ ಅಕ್ಕ ತಂಗಿಯರು ಎಲ್ಲ ಕೆಲಸಗಳನ್ನ ಶೇರ್ ಮಾಡಿಕೊಂಡು ಮಾಡಿರ್ತೀವಿ. ಆ್ಯಂಡ್ ಇನ್ನೊಂದೇನಂದ್ರೆ ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕು ಏನಂತ ಅಂದ್ರೆ, ನಾನಿಲ್ಲಿ ಯೂಟ್ಯೂಬರ್ ಆಗಿರೋದ್ರಿಂದ ನನ್ನ ಪ್ರತಿಯೊಂದು ವಿಡಿಯೋನು ನಾನೇ ಮಾಡ್ಕೋಬೇಕಾಗ್ತೈತಿ, ಪೂರ್ತಿ ಜವಾಬ್ದಾರಿ ನಂದಾಗಿರ್ತೈತಿ. ಸೊ ಎಲ್ಲರೂ ಫುಲ್ಲು ಬ್ಯುಸಿಯಾಗಿರ್ತಾರ, ಸೊ ಕೆಲಸ ಅಂಥೇಳಿ. ಸೊ ನಾನು ಕೆಲಸ ಮಾಡೋ ಟೈಮ್ನಾಗ ಅವ್ರ ಕೆಲಸ ಮಾಡೋದನ್ನ ಬಿಟ್ಟು ಅವ್ರು ಬಂದು ನನಗೆ ವಿಡಿಯೋ ಮಾಡ್ಕೊಡಂಗಿಲ್ಲ. ಸೊ ಎಷ್ಟೊತ್ತಿದ್ರು ನಾನೇ ಮಾಡ್ಕೋಬೇಕು, ಸಾಧ್ಯ ಆದ್ರೆ ಮಾಡ್ಕೊಂಡಿರ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ. ಸೊ ಹಾಗಾಗಿ ನಾನೇ ಕ್ಯಾಮ್ರಾಮನ್ ಜಾಸ್ತಿ ಆಗಿರೋದ್ರಿಂದ ಸೊ ನಾನು ಕೆಲಸ ಮಾಡೋದು ವಿಡಿಯೋ ಒಳಗೆ ಕಂಡು ಬರಂಗಿಲ್ಲ. ಸೊ ಇದನ್ನ ನೀವು ಅರ್ಥ ಮಾಡ್ಕೋಬೇಕು.
ಒಂದು ವಿಡಿಯೋ ಮಾಡಿಕೊಂಡು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ನಿಮಗೆ ರೀಚ್ ಮಾಡೋದು ಅಂತಂದ್ರೆ ಅಷ್ಟು ಈಸಿಯಾದ ಕೆಲಸ ಅಲ್ಲ ಅದು. ಅದು ಊರಿಗೆ ಹೋದ ಟೈಮಲ್ಲಂತೂ ಈಸಿ ಅಂತೂ ಅಲ್ವೇ ಅಲ್ಲ. ಸೊ ಅಷ್ಟು ಕಷ್ಟ ಆಗ್ತೈತಿ ಊರಿಗೆ ಹೋದ ಟೈಮ್ನಾಗ ಎಡಿಟ್ ಮಾಡೋದು ಅಂತಂದ್ರೆ. ಸೊ ಊರಿಗೆ ಹೋದಾಗ ಫಸ್ಟ್ ವ್ಲಾಗ್ ಏನು ಹಾಕಿದ್ನೆಲ್ಲ ಊರಿಗೆ ಹೋಗಕಂತೀನಿ ಅಂತಂದು ಜಾತ್ರೆಗೆ. ಸೊ ಆ ವ್ಲಾಗ್ ಎಡಿಟ್ ಮಾಡಿ ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನೋಡಿದ್ರ ಬೆಳಗ್ಗೆ ಅದು ಅಪ್ಲೋಡಿಂಗ್ ಹಾಕಬೇಕು ಅಂತೇಳಿ ಎಕ್ಸ್ಟ್ರಾ ನೆಟ್ ಹಾಕೊಂಡು ಬೆಳಗ್ಗೆ ಎದ್ದ ಕೂಡಲೇ ಹಸ್ಬೆಂಡ್ ಮೊದಲು ಫೋನ್ ಮಾಡಿ ಎಕ್ಸ್ಟ್ರಾ ನೆಟ್ ಹಾಕಿಸ್ಕೊಂಡು ವಿಡಿಯೋ ಅಪ್ಲೋಡಿಂಗ್ ಹಾಕಿದೆ. ಯಾಕಂದ್ರೆ ಊರಾಗ ಜಲ್ದಿ ವಿಡಿಯೋ ನೆ ಅಪ್ಲೋಡ್ ಆಗಂಗಿಲ್ಲ. ಸೊ ಅದು ಗೊತ್ತಿದ್ದನ ಎದ್ದ ಕೂಡಲೇ ಫಸ್ಟ್ ಅಪ್ಲೋಡ್ ಹಾಕ್ಬಿಟ್ಟೆ. ಮಧ್ಯಾಹ್ನ ಒಂದು ಗಂಟೆನೊಳಗೆ ಒಟ್ಟು ಅಪ್ಲೋಡ್ ಆಗಬೇಕು ಅಂತೇಳಿ ಮಧ್ಯಾಹ್ನ ಒಂದೂವರೆ ಮೇಲಾದ್ರೂ ಅಪ್ಲೋಡ್ ಆಗವಲ್ದು. ಸೊ ನೆಟ್ವರ್ಕ್ ಪ್ರಾಬ್ಲಮ್ ಒಂದು ಅಪ್ಲೋಡ್ ಆಗಿದ್ದು ಮತ್ತೆ ಫಸ್ಟಿಂದನೂ ಒಮ್ಮೊಮ್ಮೆ ಅಪ್ಲೋಡ್ ಆಗಿಬಿಡ್ತೈತಿ. ಇನ್ನು ಅಪ್ಲೋಡ್ ಒಂದು ಮುಕ್ಕಾಲು ಪರ್ಸೆಂಟ್ ಆಗಿರ್ತೈತಿ, ಮತ್ತೆ ಫಸ್ಟಿಂದ ಅಪ್ಲೋಡ್ ಆಗ್ತಿರ್ತೈತಿ. ಒಮ್ಮೆ ಈ ರೀತಿ ಪ್ರಾಬ್ಲಮ್ ಆಗ್ತೈತಿ. ಸೊ ಆ ರೀತಿ ಆದಾಗ ಏನು ಅಪ್ಲೋಡ್ ಆಗಿರ್ತೈತಲ್ಲ ಅಷ್ಟು ನೆಟ್ ವೇಸ್ಟ್ ಆಗಿಬಿಡುತ್ತೆ ನೋಡ್ರಿ. ಮೊದಲ ನೆಟ್ದು ಪ್ರಾಬ್ಲಮ್ ಊರಾಗ. ಸೊ ನೆಟ್ಟಿನ ಹೋಯ್ತು, ಎಕ್ಸ್ಟ್ರಾ ನೆಟ್ ಹಾಕ್ಸ್ಕೊಂಡಿದ್ದು ಅಂಥೇಳಿ ಮತ್ತು ನಮ್ಮ ತಮ್ಮಂದು ನೆಟ್ ಸ್ವಲ್ಪ ತಗೊಂಡೆ. ಅವ ನೋಡಿದ್ರೆ ಹೊರಗೆ ಹೋಗಿದ್ದ ಜಾತ್ರೆಕ. ಸೊ ಅವನ್ನ ಫೋನ್ ಹಚ್ಚಿ ಕರ್ಸ್ಕೊಂಡು ಅವನ್ ನೆಟ್ ತಗೊಂಡು ಅಪ್ಲೋಡಿಗೆ ಹಾಕಿ ಆದ್ರೂ ಅಪ್ಲೋಡ್ ಆಗ್ಲಿಲ್ಲ. ಇನ್ ಆಗವಲ್ದು ಬಿಡು, ಇನ್ನ ಎರಡು ದಿನ ವ್ಲಾಗ್ ಹಾಕಕ್ ಆಗಂಗಿಲ್ಲ ಅಂತಂದು ಕೈ ಚೆಲ್ಲಿ ಕುಂತ್ಬಿಟ್ಟೆ. ಆಗವಲ್ದು, ಇಷ್ಟು ಮಧ್ಯಾಹ್ನವರೆಗೂ ಪ್ರಯತ್ನ ಮಾಡಿದೆ ಆಗವಲ್ದಲ್ಲ ಅಂತೇಳಿ. ಮತ್ತೆ ಇನ್ನೊಮ್ಮೆ ಹಂಗ ವಿಡಿಯೋ ಮಾಡ್ಬೇಕಾದ್ರೆ ಚೆಕ್ ಮಾಡಿದಾಗ ಸ್ವಲ್ಪ ಮುಂದೆ ಅಪ್ಲೋಡ್ ಆಗೈತಿ, ಇನ್ನೊಂದು ಚೂರಿತ್ತು. ಸೊ ಆಗವಲ್ದಲ್ಲ, ಇನ್ನೊಂದು ಸ್ವಲ್ಪ ಇದು ಆಗವಲ್ದಲ್ಲ ಅಂತೇಳಿ ಮನ್ಯಾಗ ಕುಂತ್ರ ಅವನ್ದು ನೋಡಿದ್ರೆ ನೆಟ್ ಬರಂಗಿಲ್ಲ ಅಂತ ನೆಟ್ವರ್ಕ್. ಮತ್ತೆ ಹೊರಗೆ ಕುತ್ಕೊಂಡು ಹಂಗೋ ಹಿಂಗೋ ಮಾಡಿ ಒಟ್ಟು ಅಪ್ಲೋಡ್ ಮಾಡಿದೆ. ಅವತ್ತು ಜಾತ್ರೆ ದಿನ ಅಂತೂ ವಿಡಿಯೋ ಅಪ್ಲೋಡ್ ಮಾಡೋದನ್ನ ಆಯ್ತು. ಬೆಳಗ್ಗೆ ಎದ್ದ ಕೂಡ್ಲೇನ ಸ್ಟಾರ್ಟ್ ಮಾಡ್ದಕ್ಕೆ ಮಧ್ಯಾಹ್ನ ಒಂದೂವರೆ ಹತ್ರ ಹತ್ರ ಎರಡು ಗಂಟೆ ಮ್ಯಾಲೆನ ಆಯ್ತು ಅಂತ ಅನ್ಕೊಂತೀನಿ. ಸೊ ಕಮ್ಯುನಿಟಿ ಪೋಸ್ಟ್ ಸತ್ಯಕ್ಕೆ ಹಾಕಿದ್ದೆ ನಾನು, ಇವತ್ತು ಯಾವುದೇ ರೀತಿ ವಿಡಿಯೋ ಬರಂಗಿಲ್ಲ, ಇಲ್ಲಿ ಊರಾಗ ನೆಟ್ವರ್ಕ್ ಪ್ರಾಬ್ಲಮ್ ಐತಿ ನೆಟ್ದು ಅಂತೇಳಿ. ಸೊ ಈ ರೀತಿ ಕಷ್ಟ ಐತೆ ನೋಡ್ರಿ ಊರಾಗ ಒಂದು ವಿಡಿಯೋನ ಅಪ್ಲೋಡ್ ಮಾಡೋದ್ರಿಂದ. ಎಡಿಟ್ ಮಾಡ್ಕೊತೀನಿ, ಫ್ರೀ ಇದ್ರೆ ಎಡಿಟ್ ಮಾಡ್ಕೊತೀನಿ, ಇಲ್ಲ ಅಂತಂದ್ರೆ ಇಲ್ಲ. ಅದು ಒಂದೇ ಒಂದು ವಿಡಿಯೋ ಎಡಿಟ್ ಮಾಡಿದ್ದು ಅಂತಂದ್ರೆ ನಾನು ಊರಾಗ ಅದನ್ನು ಎಡಿಟ್ ಮಾಡ್ತಿರ್ಲಿಲ್ಲ ನಾನು. ಯಾಕಂತಂದ್ರೆ ವಿಡಿಯೋ ಯಾವುದು ಪೆಂಡಿಂಗ್ ಉಳ್ಕೊಂಡಿರ್ಲಿಲ್ಲ ವಿಡಿಯೋ ಹಾಕಕ್ಕ. ಇನ್ನು ಎರಡು ದಿನ ವ್ಲಾಗ್ ಹಾಕಕ್ಕಾಗಲ್ಲ ಅಂತಂದು ಸಾಧ್ಯ ಆದ್ರೆ ಟ್ರೈ ಮಾಡೋಣ ಅಂತಂದು ಎಡಿಟ್ ಮಾಡಿ ಇಟ್ಕೊಂಡು ಅಪ್ಲೋಡ್ ಮಾಡಿದೆ. ಎಕ್ಸ್ಟ್ರಾ ನೆಟ್ ಹಾಕೊಂಡು ಎಕ್ಸ್ಟ್ರಾ ನೆಟ್ ಹಾಕೊಂಡು ವಿಡಿಯೋ ಅಪ್ಲೋಡ್ ಮಾಡಿದ್ರು ಅದು ಅದು ಅಷ್ಟು ಅಮೌಂಟು ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಅವತ್ತು ಸಿಕ್ಕಾಪಟ್ಟೆ ಬೇಜಾರಾಯಿತು, ಟೈಮ್ನು ಭಾಳ ಹಂಗೆ ವೇಸ್ಟ್ ಆಯಿತು. ಸೊ ಹಿಂಗೆಲ್ಲ ಊರಿಗೆ ಹೋದ ಪ್ರಾಬ್ಲಮ್ ಆಗತ್ತಂತೇಳಿ ನಾನು ಊರಿಗೆ ಹೋಗಿ ಹೊಳ್ಳಿ ಬರೋ ಮಟ್ಟ ವಿಡಿಯೋನ ರೆಡಿ ಮಾಡ್ಕೊಂಡು ಹೋಗಿರ್ತೀನಿ ನೋಡ್ರಿ. ಅಂದ್ರೆ ನಾನು ಊರಿಗೆ ಹೋಗಿದ್ದ ವ್ಲಾಗ್ನ ಬೆಳಗಾವಿಗೆ ಬಂದಿನ ಎಡಿಟ್ ಮಾಡೋ ರೀತಿ ಹಿಂಗೆ ಇಟ್ಕೊಂಡಿರ್ತೀನಿ. ಸೊ ಈ ಸಲ ಏನಾಯ್ತು ಅಂತಂದ್ರೆ ಜಾಸ್ತಿ ವ್ಲಾಗ್ ಮಾಡ್ಕೊಂಡೇ ಇಲ್ಲ ನಾನು. ಸೊ ಹಾಗಾಗಿ ವ್ಲಾಗ್ ಇರಲಿಲ್ಲ ಹಾಕಕ್ಕೆ. ಸೊ ಹಾಗಾಗಿ ಊರಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾಯ್ತು. ಸೊ ಹೀಗೆಲ್ಲ ಪ್ರಾಬ್ಲಮ್ ಆಯಿತು ನೋಡ್ರಿ. ಒಂದು ವಿಡಿಯೋದ್ರಿಂದ ಇಷ್ಟೆಲ್ಲ ಕಷ್ಟ ಇರ್ತೈತಿ. ನಾನು ಪಡ್ತಾ ಇರೋ ಕಷ್ಟ ನೋಡಿ ನಾವು ಅಂದ್ಲು, ಇಷ್ಟೆಲ್ಲ ಕಷ್ಟಪಡ್ತೀನಿ ನಿನ್ನಂಗೆ ಇವರೆಲ್ಲ ಕಷ್ಟಪಡ್ತಾರ, ಇವರು ಯೂಟ್ಯೂಬ್ ಇವರು ಮಾ ಮಾಡಕ್ಕಂತ್ರ ನಿನ್ನಂಗೆ ಯಾರು ಇಷ್ಟು ಕಷ್ಟ ಪಡಂಗಿಲ್ಲ ಅಂತಂದು. ಸೊ ಇದೆಲ್ಲ ನಾನು ಯೂಟ್ಯೂಬ್ ಮಾಡೋಕೆ ಕಷ್ಟಪಡ್ತಿರೋದನ್ನ ನೋಡಿನ ನಮ್ಮ ತಂಗಿ ತಮ್ಮರು ಯಾರು ಯೂಟ್ಯೂಬ್ ಮಾಡೋಕೆ ಒಲ್ಲೆ ಅನ್ನಕಂತಾರ ನೋಡ್ರಿ. ನಾನು ಹೇಳ್ಕೊಡ್ತೀನಿ ಅಂತಂದ್ರೂ ಯಾರು ಮುಂದೆ ಬರೋಲ್ರ, ಮಾಡ್ತೀನಿ ಅಂತಂದು. ನಮ್ಮ ತಂಗಿ ಮಾಡ್ತೀನಿ ಅಂತಂದು ಬಂದ್ಲು, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಸ್ಕೊಂಡು ನನ್ನ ಕೈಯಲ್ಲಿ ಅದನ್ನೆಲ್ಲ ಮಾಡೋದನ್ನ ಒಂದು ವಿಡಿಯೋ ಎಡಿಟ್ ಮಾಡೋದು, ಅದರಿಂದ ಕಷ್ಟ ಇರೋದನ್ನ ನೋಡಿ ನಾನು ಒಲ್ಲೆ ಅಂತಂದು ಒಂದು ವಿಡಿಯೋ ಮಾಡಿ ಬಿಟ್ಬಿಟ್ಲು ನೋಡ್ರಿ. ಅದು ನಾನು ಹೇಳ್ಕೊಟ್ಟೆ ಹಿಂಗೆ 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 ಮಾಡಬೇಕು ಅಂತೇಳಿ. ಸೊ ಅದು ಒಂದು ಮಾಡಿ ಕೈ ಬಿಟ್ಬಿಟ್ಲು. ಮೇಲ್ನೋಟಕ್ಕೆ ವಿಡಿಯೋ ನೋಡೋದಕ್ಕೆ ಭಾಳ ಅಂದ್ರೆ ಭಾಳ ಈಸಿ ಅನಿಸ್ತೈತಿ, ಅದರಿಂದ ಭಾಳ ಅಂದ್ರೆ ಭಾಳ ಶ್ರಮ ಇರ್ತೈತಿ ನೋಡ್ರಿ ಅಷ್ಟ. ಸೊ ಯಾವ ಕೆಲಸನೂ ಈಸಿ ಅಲ್ಲ, ಶ್ರಮ ಇದ್ದಿರ್ತೈತಿ ಪ್ರತಿಯೊಂದು ಕೆಲ್ಸದ ಹಿಂದ. ಬಜ್ಜಿ ಮಾಡಕ್ಕೆ ಹಿಟ್ಟು ಕಲ್ಸಿದಿ
ನಾನು ನಿನ್ನ ಮಗಳ ತಗೊಂಡಿನಿ, ತೋಸಿರ ತೋಸ್ರಿ, ಬಿಟ್ರ ಬಿಡ್ರಿ.
ಹೌದಾ ಚಿನ್ನಿ? ಅಜ್ಜಿ ತ ಕುಂತಿ.
ಓ ಜೋ ಅಯ್ಯೋ.
ಅಬ್ಬ ಅಬ್ಬ ನೋಡ್ರಿ ಇಲ್ಲಿ ಅವಲಕ್ಕಿ. ನೀವೇನು ಉಳ್ಳಾಗಡ್ಡಿ ಹಚ್ಚಕತ್ತೀವಿ? ಗುಂಡು ಬಜ್ಜಿ ಮಾಡಕನ
ಹಿಂದಾಡಿ ಹಿಂದಾಡಿ ಹಚ್ತೀನಿ. ಚಲೋ.
ನೋಡ್ರಿ ಇಲ್ಲಿ ನಮ್ಮ ತಂಗಿ ಈಗ ಬಜ್ಜಿ ಬೇಡಾಕಂತಾಳ.
ಅದ್ರಾಗ ಪ್ಯಾಂಟ್ ಐತಲ್ಲ,
ಬಜ್ಜಿ ಬಜ್ಜಿ ಒಂದು ರೌಂಡ್ ತೆಗ್ದಾಳ ಈಗ. ಒಂದು ರೌಂಡನ ಎರಡು ರೌಂಡ್ ಇವಾಗೇನ ಬಜ್ಜಿ ಬ್ಯಾಡ ಅಂತ ಈಗ ಹಂಗ ಅವಲಕ್ಕಿ ತಿನ್ನಾಕತ್ತ ನೋಡ್ರಿ. ಈಕಿ ಇಲ್ಲಿ ಹಂಗ ಟೇಸ್ಟ್ ಮಾಡಾಕತ್ತಾಳ ಈಕಿ ಅವಲಕ್ಕಿ.
ಬಲೆ.
ತಗೋರಿ, ಹೆಂಗಾಗ್ಯಾವ ನೋಡ್ರಿ, ಟೇಸ್ಟ್ ಮಾಡ್ರಿ. ಖಾರನ ಇಲ್ಲ ಅಂತ ಇಟು.
ಖಾರ ಇಲ್ಲ.
ಖಾರ ಉಪ್ಪು ನೋಡು.
ಯಾಕ ಯಾವ ಇವನ್ನ ವಾಯಿಡು ಮತ್ತೆ ಇದು ತಿನ್ನ.
ಇಲ್ಲ,
ಖಾರ ಇಲ್ಲ,
ಕಾರಿಲ್ಲ.
ಅಲ್ಲಿ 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 ಮತ್ತೆ ಅಲ್ಲಿ ಆಕಿ ನೋಡಲ್ಲ, ಆಕಿನ ಆಕಿನ ಕಡೆ ನೋಡಲ್ಲ.
ನಂಗೆ ಎರಡು ಬಜ್ಜಿ ಕೂಡ ಆಯ್ತು.
ನಿನ್ ಬಿಟ್ಟು ತಿಂತಾನ ಪಪ್ಪ.
ಖಾರ ಇಲ್ಲ ಅಂತ.
ಯವ್ವ, ನಿನ್ ಬಿಟ್ಟು ತಿನ್ನಾಕತ್ತೆ ನಾನು. ಓಯ್ ಬಿಡಪ್ಪ,
ಬ್ಯಾಡ್ರಿ, ಖಾರ ಇರುತ್ತ.
ಬಿಡಪ್ಪ. ಯಾಕಿನ್ ತಾನೇ ತಿನ್ನು ಬಪ್ಪ.
ಯಾ ಒಂದ್ ಬಜ್ಜಿ ತಗೋರ್ರಿ ಸತೀಶ,
ಬರೆಯೋ ಬರೆಯೋ
ತಗೋರ.
ಬರೀ ಯವ್ವ, ನಿನ್ ಬಿಟ್ಟು ತಿನ್ನಾಕತ್ತೀವ ನಾವು. ತಿನ್ನು. ಅಯ್ಯೋ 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 ಅಯ್ಯೋ, ಹ್ಞೂ, ನಿಮ್ಮ ಪಪ್ಪ ಬಿಟ್ಟು ತಿಂತಾನ ನೀವು.
ಹ್ಞೂ
ಅಯ್ಯೋ ಅಯ್ಯೋ ಅಯ್ಯೋ, ನೋಡಲ್ಲ.
ಮೆಣಸಿನ್ಕಾಯಿ ತೆಗಿತೀರಿ?
ತಿನ್ನಲ್ಲ, ಅದು ಬಂತು ಹೊರಗೆ.
ನೀವು ತೆಗಿಲಾರ್ದ ಹೊರಗೆ ಬರ್ತದ ನೋಡ್ರಲ್ಲಕ್ಕಿ.
ಹ್ಞೂ
ಗರಂ ಗರಂ ಮಿರ್ಚಿ ಬಜ್ಜಿ ರೆಡಿ ಆಗತ್ತ ನೋಡ್ರಿ. ಹೆಂಗೆ ಒಂದು ಟೇಸ್ಟ್ ಮಾಡ್ಲೆ? ಹ್ಞೂ, ಖಾರದವಲ್ಲ,
ಹ್ಞೂ ಒಂದೊಂದು ಖಾರದ, ಒಂದೊಂದು ಖಾರ ಇಲ್ಲ.
ಖಾರದವ ಇವು. ಮೆಣಸಿನ್ಕಾಯಿ ಅಂಕರ್ ತಿನ್ನಕ್ಕಾಗಲ್ಲ,
ನಾವು ತಿನ್ನಲ್ಲ, ಅನ್ನೋದಿಲ್ಲ, ತಿನ್ನಲ್ಲ ನಾವು ಮೆಣಸಿನ್ಕಾಯಿ.
ಖಾರ ಇಲ್ಲ ಅಂತ ತಿಂತೀವಿ ನಾವು. ಮಿರ್ಚಿ ಬಜ್ಜಿ ಮಾಡೋ ಬಜ್ಜಿ ಮೆಣಸಿನ್ಕಾಯಿ ಬೇರೆ ಇರ್ತಾವ.
ಅಯ್ಯೋ, ಈ ಕಡ್ಲಿ ಹಿಟ್ಟ, ಕಡ್ಲಿ ಹಿಟ್ಟು ಅಲ್ಲಿ ಇದು ಪುಟಾಣಿ ಹಿಟ್ಟು.
ನಾಷ್ಟ ಮಾಡೋ ಮೆಣಸಿನ್ಕಾಯಿ ಇವು, ಅದಕ್ಕೆ ಖಾರದವು.
ಹ್ಞೂ.
ಬಜ್ಜಿ ಮಾಡೋ ಮೆಣಸಿನ್ಕಾಯಿ ಬೇರೆ ಇರ್ತಾವ, ಅವು ಅವ್ನು ತಿಂತೀನಿ, ತಿನ್ನಕ್ಕಾಗಲ್ಲ.
ಖಾರದ ಹೊಟ್ಟೆ ತಿನ್ನಕ್ಕೆ ಬರತ್ತಿ ನಾವು ರೊಟ್ಟ್ಯಾಗ.
ಅಮ್ಮ ಹಿಂದೆ ಹೋಗ್ತಾವ.
ಹಾಂ ಹ್ಞೂ, ಅಮ್ಮ ಹಿಂಡಿ ಅಂತ ಒಂದು ಹಾಕಿ ಇರ್ತದೆ. ಚಲೋ ಬಜ್ಜಿ.
ಇನ್ನು ಎರಡು ಮೂರು ಪೇಜ್ ತೆಗಿ.
ಮಕ್ಕೊಂಡವ ಏನ? ಮಕ್ಕೊಂಡಿದ್ಲ,
ಬ್ಯಾಸ್ಗೆ ಆಗೈತಾ?
ಒದ್ದಾಡ್ತಾಳ ತಕ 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 ತಾಯಿ ಅಲ್ಲೇ ಜೋಗ್ಯಾಗ. ಚಲೋ ಬಜ್ಜಿ ಮಾಡಿ ಹಾಕಿದ್ದು ಬೇಡ. ಈಗ ನಾಷ್ಟ ಮಾಡಿ ಬೇಕಾದ್ರೆ ಮಧ್ಯಾಹ್ನಕ್ಕೆ ಗುಂಡು ಬಜ್ಜಿ ತಿನ್ನು ಅಂತ.
ಗುಂಡು ಓದಿಯ ಮಾಡ್ರಿ.
ಹ್ಞೂ, ಈಗ ಮೆಣಸಿನ್ಕಾಯಿ ಬಜ್ಜಿ ತಿಂದಿ ಇನ್ನು ತಿನ್ ನೀವು ತಿಂದಿರ್ಬಿಡು, ನಾವೇನು ತಿಂದಿಲ್ಲ.
ಹಾಂ ಹಾಂ.
ನೀವು ಎಲ್ಲಿ ಎಲ್ಲಿ ನಿಂತಿಲ್ಲ ನೀವು ಸಪ್ರೇಟಾಗಿ ಒಂದೇ ಪುಟ್ಟ ಇಲ್ಲ ಎದುರು ನೋಡಿ, ಇಲ್ಲ ಎದುರು ಇಲ್ಲ.
ಏ, ಮತ್ತೆ ಇನ್ನೊಂದು ಐತಿ ನಮ್ಮ ತಮ್ಮಂದು ಸಪ್ರೇಟಾಗಿ ತಪ್ಪಿಸ್ಕೊಂಡಿವಲ್ಲ.
ಹಾಂ ಹ್ಞೂ, ಈಗ ಹಿಂದಿರ್ಬೇಕಂದ್ರೆ ನೋಡೇನ
ನೋಡಿ.
ಎಲ್ಲಾರು ಅದಾವ.
ಹ್ಞೂ
ಎಲ್ಲರೂ ಅದ ಇಲ್ಲಿ ನೋಡಿ.
Three two
ಹ್ಞೂ.
ಕನ್ಯಾದಾನ ಕನ್ಯಾದಾನ ಮಾಡಕತ್ತ.
ಕನ್ಯಾದಾನ ಮಾಡ ಅಂತ ಚರಿಗೆ ಕೈ ಹಾಕೊಂಡಿದ್ದ.
three
ಕಾ ಚರ್ಗೆ ಕೈ ನೀರು ತಗೊಂಡು ಕಾಲು ತೊಳಿತಾರಲ್ಲ, ಆಕಿನೂ ತೊಳ್ದಾಳು.
ಕಾಲ್ದು
three two.
Photo ಹಾಂ
ಇದ್ರಾಗ ಒಂದು ಫೋಟೋ ಹೊಡಿಬೇಕು. ಇದ್ರಾಗ ಕಟ್ ಹಾಕಿದ್ರೆ ಒಂದು ಫೋಟೋ ತೆಗಿಬೇಕು.
ನಮ್ದು ಐತಿ ಕುಬಸ್ದಂದು ಕಟ್ ಹಾಕಿದ್ದು.
ತೋರ್ಸಂದಲ್ಲ ಮಲ್ಯಂದು.
ನಮ್ದೊಂದು ಫ್ಯಾಮಿಲಿ ಕಟ್ ಹಾಕಿಸ್ಬೇಕಂತೀವಿ, ಒಬ್ರಿಲ್ಲ ಒಬ್ರು ಮಿಸ್ ಆಗೇ ಬಿಟ್ರು.
ಹಂಗ.
ಅಂದ್ರಾಗ ಈ ಮದ್ವೆ ಒಳಗ ನಮ್ಮ ಹುಲ್ಯಾಪ್ ಮಿಸ್ ಆಗ್ಯಾನ, ಕುಬಸ್ದೊಳಗ ಬುಳಪ್ ಮಿಸ್ ಆಗ್ಯಾನ.
ಹ್ಮ್. ಎಲ್ಲರೂ ಒಂದ್ ತೋಲಿ ಒಬ್ರ ಮಿಸಕ್ಕರ್ ನಮ್ಮ ಮನ್ಯಾಗ
ಅದಕ್ಕೆ ಕಟ್ ಹಾಕ್ಸಕ ಆಗವಲ್ದು.
ಫಿಕ್ಸ್ ಅದ.
ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ.
ನೋಡಿ ನೋಡಿ ಹೊಲಸು.
ಅವಲಕ್ಕಿ, ಮಿರ್ಚಿ ಬಜ್ಜಿ. ಅಲ್ಲ, ಅಪ್ಪ ನಾಷ್ಟ ಮಾಡ್ತಾನ ಇಲ್ಲ, ಊಟ ಮಾಡ್ತಾನಿಲ್ಲ, ನಾಷ್ಟದ ಹಾಕಾರಲ್ಲ.
ಸಾನಪ್ಪ ಹೋಗಿಲ್ಲ ಮದ್ವಿಗೆ ಲಕ್ಷ್ಮಣಪ್ಪರ.
ಹಾಂ,
ಏಯ್,
ಈಗ
ಚೆನ್ನಾಗಿ ಬಂದಿಲ್ಲ.
ಚಲೋ ಬಂದಾವು.
ಇಲ್ಲವೇ, ಕಟ್ ಹಾಕಕ್ ನೋಡಕತ್ತೀವಿ.
ಕಟ್ ಹಾಕಕ್ ನೋಡಕತ್ತ
ಹ್ಞೂ.
ಒಟ ಒಟ್ಟು ಚಲೋ ಬಂದ ಬಿಡು.
ಕಟ್ ಹಾಕಾಕ ಮತ್ತೆ ಪರ್ಮಿಟ್ ಬೇರೆ ನಿಂತು ತೆಗೆಸ್ಕೋಬೇಕಾಗಿತ್ತು.
ಅವಾಗ ಮಳೆಯ ಮಸ್ತ್ ಇತ್ತು.
ಹ್ಞೂ.
ಹ್ಮ್ ಮದ್ವಿ ಸೀಸನ್ ಬರೀ
ಮಳಿ
ಮೆಲ್ಲಗ ಮಾತಾಡಿ.
ಮಳಿನ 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 ಎಲ್ಲಿ ಹೋದ್ರು.
ತೆಗೀಲಿ ನೋಡ್ತೀನಿ, ನೋಡೇ ಇಲ್ಲ ಹಂಗ ಮೊನ್ನೆ.
ಫಸ್ಟ್ ಅವಾಗ ಮಳೆ ಸ್ಟಾರ್ಟಿಂಗ್ ಅಲ್ಲ.
ಹಾ.
ಇದು ಚಂದ ಬಂದೈತಿ ಇದು, ಕಟ್ ಹಾಕಿಸ್ಬೇಕಿಲ್ಲ.
ಬಾಂಡೆ ತಕೊಂಡೆ ಇಲ್ಲ ನೋಡು, ಹೋಗಿದ್ನ.
ಹೌದಲ್ಲ,
ಏ
ಚಂದ ಬಂದಿಲ್ಲ ಇದು.
ಅಲ್ಲ
ಇದ್ನ
ಇದನ್ನ ತೆಗೆದು
ಬಾಂಡೆ ಫೋಟೋ ತೆಗ್ದ ಇಲ್ಲ.
ಹ್ಞೂ.
ಇದ್ನ ಇನ್ನ ತೆಗ್ದ ಇಲ್ಲ ನೋಡೋಣ.
ಅಲ್ಲ, ತಕೊಂಡೇ ಇಲ್ಲ.
ಹಾ, ಬರೇ.
ಸುರ್ಗಿ ಸಾಮಾನು ಏನೇನೋ ತೆಗ್ದಿಲ್ಲ, ಫೋಟೋಗ್ರಾಫರ್ ಫೋಟೋ
ತೆಗ್ದೇ ಇಲ್ಲ.
ನೀವು ಕರಿಬೇಕು.
ಅವ್ರದ್ದು ಇರ್ತದೆ ಅದು ಬಂದು ತೆಗಿಯೋದು.
ಏ, ಅವ್ರಿಗೆ ನೆನಪಿರಲ್ರಿ, ಬಿಜಿರ್ತಾರ ಅವ್ರು.
ಇವರಿಗೂ ಬಿಜಿ ಇರ್ತಾರೆ, ಇವರಿಗೂ ನೆನಪಿರಲ್ಲ.
ಅಜ್ಜನ್ ಒಂದು ಮಾಡ್ಸಕ್ ಹೇಳ್ತೀನಿ ತಡಿ ಸೈ.
ಸುರ್ಗಿ ಸಾಮಾನ್ ತರುವಾಗ ನಾ ಒಳಗೆ ಹೋಗೋ ಫೋಟೋ ತೆಗಿತಿದ್ದಿಲ್ಲ ಇಲ್ಲಿಂದ ನಮ್ಮ ಅಕ್ಕ ಮನೆ ಒಳಗೆ ಹೋಗಿ ಅಲ್ಲಿ ತೆಗಿಯಾಕತ್ತಿದ್ರು.
ಹ್ಮ್.
ಹೌದಾ?
ಅಲ್ಲಿ ನಾವೇನು ನೋಡ್ಬಾರ್ದಂತ ಅಲ್ಲಿ ತೆಗಿಯಾಕತ್ತಿದ್ರು ಅವ್ರು.
ಹಾಂ ಹಾಂ.
ನಾವೇನೋ ಸುರ್ಗಿ ಸಾಮಾನು ನೋಡ್ಬಾರ್ದಂತ.
ಹೌದು.
ಅವಾಗ ಒಂದೆರಡು ಫೋಟೋ ತೆಗಿಬೇಕಿತ್ತ.
ಹ್ಞೂ.
ಓರ್ ಯಾರೋ ಒಬ್ರು.
ವಿಡಿಯೋನು ಇಲ್ಲ, ಫೋಟೋನು ಇಲ್ಲ.
ಎದ್ರ ವಿಡಿಯೋ?
ಸುರ್ಗಿ ಸಂಬಂಧ
ಅದ ವಿಡಿಯೋ ಅಲ್ಲಿ ಅವನ ಹತ್ರ ಐತಲ್ಲ.
ನಾನು ಮಾಡಿಲ್ರಿ ಅಂತಂದು ಹೇಳಿದೆ.
ನೀವು ಅಲ್ಲಿದ್ರಲ್ಲ.
ಹ್ಞೂ.
ಹಾಂ,
ಹ್ಮ್ ನಂಗೆ ಆ ಲಕ್ಷಣ ಬರಲ್ಲ.
ನೋಡು, ಸುಲಿಗೆ ಸಾಮಾನು ತರಕ ನಾವು ಅಲ್ಲಿ ಹೆಂಗೆ ನೆನಪು ಮಾಡಿದೆ. ಫೋಟೋದ ಅಲ್ಲಿ ಹೋಗಿದ್ದ, ನೀವು ಬಂದಿದ್ರಲ್ಲ.
ನಾನು ನಿಮ್ಮ ಜೊತೆನೇ ಇದ್ನಲ್ಲ.
ಅದ ನೀವು.
ಅವು ಫೋಟೋ ಬಂದಿಲ್ಲ ನೋಡು ಒಂದು.
ಯಾರು ನಿಂತೇ ಇಲ್ಲ ನೀವು?
ಬಾ ಬಾಂಡೆ ಸಾಮಾನು.
ಬಾಂಡೆ ಸಂಬಂಧ ಎಲ್ಲ ಬರೋದೆಲ್ಲ ಫೋಟೋ ತಕ್ಕೋತಾರ, ಒಯ್ಯುದು
ಅವು ಇಲ್ಲ.
ಅಯ್ಯೋ ಆಗಿತ್ತು.
ತಂಬರುದು ಫೋಟೋ.
ಅಲ್ಲಿ ಜೋಡ್ಸಿದ್ದು ಎಲ್ಲಾನು ತಕ್ಕೊಂತಾರ, ಜೋಡ್ಸಿದ್ದು ತಗೋದಿಲ್ಲ, ಏನು ತಗೋದಿಲ್ಲ.
ಹ್ಮ್ ತೆಗ್ದೇ ಇಲ್ಲ ಅವರು.
ಅಪ್ಪಾರು ನಿಮ್ಮದು ತಂದಿಲ್ವೇ?
ಅದಾವಲ್ಲ.
ಅದಾವು.
ಇವರು ಅದಾವ.
ಬಾಂಡೆ ಸಾಮಾನಿನ ಬಾಂಡೆ ಸಾಮಾನು
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲಪ್ಪ.
ಇಡೇ ಐತಿ ಅಲ್ಲಿ ಅಂತಾಳ ಆಕಿ.
ಕಟ್ ಮಾಡು.
ಹಾಂ, ಅಲ್ಲಿ ಇಡೇ ಐತಿ, ಅದನ್ನ ಮಾತಾಡ್ಬೇಡ ಅಂತಾಳ.
ಅಂತ ಮಾಡ್ರಿ ನೋಡ್ಯವ.
ಅಯ್ಯ ಅಯ್ಯ, ನಾನು ಶಿವಣೆ.
ಚಲೋ ಮಾಮನ್ ಮಾಡ್ಕೊಂಡೆ ನಿಂಗ್ ಪುಣ್ಯ.
ಹಾಂ,
ನನ್ನಂತಕ್ಕಿನ ಚಲೋ ಹೆಂಡತಿ ಮಾಡ್ಕೊಂಡು ಅವನ್ ಪುಣ್ಯ.
ಆ. ನಮ್ಮ ಅಪ್ಪ ಏ ನಾ ಕೊಡುದಿಲ್ಲ ನನ್ ಮ ನನ್ ಮಗಳನ್ನ, ಏ ನಾ ಕೊಡುದಿಲ್ಲ ನನ್ ಮಗಳನ್ನ.
ಇದು ಅದು ಮಸ್ತ್ ಬಂದೈತಿ. ಹ್ಮ್, ಅವು ಇಬ್ರು ನೀನು ಸತೀಶ.
ಇದ್ದಿ ಇದ್ದೆ ಅವ್ರ ಅಪ್ಪ ಅಂದಿದ್ದು ಹೇಳ್ತಾರ.
ನಮ್ಮ
ಬೇ ನಾ ಕೊಡುಲ್ಲ ಅಂದ್ಯಾ, ನಿಮ್ಮವ್ವ ಅದಾಳಲ್ಲ, ಏ ನಾ ಕೊಡಕ್ಕೆ, ಏ ನಾ ಕೊಡಕ್ಕೆ.
ಏ ಯಾರ ಬಂದ್ರ
ಮೇಡಮ್
ಅವಾಗ ನೌಕರಿ ಇತ್ತ ನಮ್ಗ.
ಬದಿ ಪಟ್ಟ ಎಲ್ಲ ತರಸ್ಲೇನು ಮಾಮ?
ಅದಾವ.
ಅದು ಭಾಳ ದಿವಸ ಆತು.
ನೋಡೋಣ ಮೊನ್ನೆ.
ಯಾವ ಮದ್ವೆ ಫೋಟೋ ತೊಗೊಂಬ್ರಿ, ಭಾಳ ದಿವಸ ಆತು ನೋಡಿ.
ಅವರು.
ಹ? ಹ.